ಹಾಯ್, ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. Yes, ನಾಳೆ India versus Australia first T20. Yeah, ಓಡಿಐದಾಗ ಆಸ್ಟ್ರೇಲಿಯಾದವ್ರು ಏನಾರ ನಮ್ ಸ್ವಲ್ಪ ಸೋಲ್ಸಿರ್ಬೋದು, ಆದ್ರ T20 ಒಳಗ ನನಗಂತೂ ಭರವಸೆ ಐತಿ, ಈ ಸಲ ನಮ್ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾದವ್ರು ಹೊಡಿತಾರ, ನನಗಂತೂ ಭರವಸೆ ಐತಿ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಪೂರಾ ವೆನ್ಯೂ ವಿಡಿಯೋದ ಪೂರಾ ಪ್ರಿಡಿಕ್ಷನ್ ತಕ ವಿಡಿಯೋದ ಫುಲ್ ನೋಡೋದಕ್ಕ ವಿಡಿಯೋನ ಕೊನೆ ನೋಡೋ ಹಂಗ ವಿಡಿಯೋಕ್ ಒಂದ್ ಲೈಕ್ ಮಾಡ್ರಿ. ಯಾ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಐದು ಐದು T20 series ಐತಿ. ಐದ್ ಮ್ಯಾಚಿಂದ ಐದು T20 ಮ್ಯಾಚಿನ ಸೀರೀಸ್ ಒಳಗ ಇವತ್ ಫಸ್ಟ್ T20. ಅದು ಇಲ್ಲಂದ್ರ ಅದು ಆಸ್ಟ್ರೇಲಿಯಾದ ಕ್ಯಾನ್ಬೆರಾ ಸ್ಟೇಡಿಯಂ ದಾಗ ನಡ್ಲಾತೈತಿ, which is ಒಂದ್ ಸ್ವಲ್ಪ ಗುಡ್ ಸ್ಟೇಡಿಯಂ, ಐಕಾನಿಕ್ ಸ್ಟೇಡಿಯಂ ಅಂತ ಹೇಳ್ಬೇಕು. ಇದು ಆಸ್ಟ್ರೇಲಿಯಾ ಒಳಗ ಆಲ್ಮೋಸ್ಟ್ ಆಸ್ಟ್ರೇಲಿಯಾದಾಗ ಇರುವ ಎಲ್ಲ ಐಕಾನಿಕ್ ಸ್ಟೇಡಿಯಂ ಅದಾವು. ಎಲ್ಲ ದೇಶ ಐಕಾನಿಕ್ ಇರ್ತಾವ. ಆ ದೇಶದಾಗ, ಆಸ್ಟ್ರೇಲಿಯಾ ದೇಶದಾಗ one of the iconic stadium ಈ ಕ್ಯಾನ್ಬೆರಾ ಸ್ಟೇಡಿಯಂ. ಸಖತ್ ಸ್ಟೇಡಿಯಂ ಸಖತ್ ಐತಿ. ಮತ್ತೆ ಪಿಚ್ ಹಂಗೈತಿ ಅಂದ್ರ, ಇಲ್ಲಿ ಪಿಚ್ ಏನೈತಿ ಅಂದ್ರೆ ಇದು ಸ್ವಲ್ಪ ಬೌಲರ್ಸ್ ಹೆಲ್ಪ್ ಮಾಡೋ ಪಿಚ್ ಐತಿ. ಅದಕ್ಕ ಇಲ್ಲಿ ಸ್ಕೋರ್ ಬಗ್ಗೆ ನೀವು ಕೇಳ ಗಾಬ್ರಕಿರಿ. ಇದಕ್ಕರ ಇಲ್ಲಿ ಸ್ಕೋರ್ ಇರುವುದು first innings average score 132, which is very less in T20. ಈಗಿನ ಕಾಲದಾಗ 132 ರನ್ ಹೊಡೆದ ಡಿಪೆಂಡ್ ಮಾಡ್ತಾರ, ಸತ್ರು ಸಾಧ್ಯ ಇಲ್ಲ. 132 ರನ್ ಹೊಡೆದ್ ಡಿಪೆಂಡ್ ಮಾಡ್ತಾರ. ಆದ್ರ ಪಿಚ್ ಅಂತ ಐತಿ. ಕ್ಯಾನ್ಬೆರಾ ಸ್ಟೇಡಿಯಂ ಪಿಚ್ 132, 140 ಇಂತ ಡಿಫಿಕಲ್ಟ್ ಪಿಚ್ ಇರೋದಂತ್ರ ಐತಿ. ಇಲ್ಲಿ ಟಾಸ್ ಹೆಚ್ಚಿನ ಚಾನ್ಸ್, ಯಾವ ಟಾಸ್ ಗೆದ್ದ ಸೀದಾ ಬಾಲಿಂಗ್ ಹಚ್ಚೋ ಚಾನ್ಸ್ ಹೆಚ್ಚೈತಿ. ಅಕಾರ್ಡಿಂಗ್ ಟು ನಾವ್ ನೋಡ್ಕೋತ ಬಂದಿದ ಹೆಚ್ಚ ಟಾಸ್, ಈ ಕಡೆ ಟಾಸಿನ ಬಗ್ಗೆ ನೋಡ್ಕೋತೋರ, ಇಲ್ಲಿ ನಡೆದ ಹೆಚ್ಚ T20 match ನಾಗ ಸೆಕೆಂಡ್ ಬ್ಯಾಟಿಂಗ್ ಯಾರು ಅವ್ರ ವಿನ್ನಿಂಗ್ ಪರ್ಸೆಂಟೇಜ್ 67% ಐತಿ. ಮತ್ತ ಫಸ್ಟ್ ಬ್ಯಾಟಿಂಗ್ ಆಡಿದವ್ರು ಓನ್ಲಿ ಬರೀ 33% ಐತಿ. ಅದಕ್ಕೆ ಏನೈತಿ, ಇಲ್ಲಿ ಟಾಸ್ ಗೆದ್ದ ಯಾವ ಟೀಮ್ ಕಣ್ ಮುಚ್ಕೊಂಡ್ ಹೇಳ್ತೈತಿ, ನಾವು ಫಸ್ಟ್ ಸೆಕೆಂಡ್ ನಾವು ಐತಿ ಫಸ್ಟ್ ಚೇಸಿಂಗ್ ಮಾಡ್ತೀವಿ ಅಂತ ಹೇಳ್ತೈತಿ. ಆಸ್ it ನಮ್ಮ ಇಂಡಿಯಾ ಟೀಮ್ ಗೆದ್ರು ಅದನ್ನ ಮಾಡ್ತಾರ. ಓಕೆ, ಇವತ್ತು ನಮ್ಮ ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಪ್ಟನ್ಸಿ ಒಳಗೆ ಹೊಂಟಿದೆ. ನಮ್ಮ ಟೀಮ್ ಇಂಡಿಯಾ ಬಗ್ಗೆ ಸ್ವಲ್ಪ ಸ್ವಲ್ಪ ಅಪ್ಡೇಟ್ಸ್ ಅಂದ್ರ ಹೆಡ್ ಟು ಹೆಡ್ ನೋಡ್ಕೋತ ಹೋಗೋ, ಹೆಡ್ ಟು ಹೆಡ್ ನೋಡ್ಕೋತ ಐತೆ. India versus Australia bilateral series ಒಳಗ ಇಂಡಿಯಾದವರು ಆಸ್ಟ್ರೇಲಿಯಾದವ್ರ ಮೋಸ್ಟ್ ಆಫ್ the ಮ್ಯಾಲ್ದಾರ. ಇದಕ್ಕರ ಈ ಆಸ್ಟ್ರೇಲಿಯಾದವರು ಟೆಸ್ಟ್ ನಾಗ ಡಾಮಿನೇಟ್ ಮಾಡ್ಬೋದು, ಓಡಿಐದಾಗ ಡಾಮಿನೇಟ್ ಮಾಡ್ಬೋದು. ಆದ್ರ ನಮ್ ಟೀಮ್ ಇಂಡಿಯಾ T20 ಒಳಗ ಆಸ್ಟ್ರೇಲಿಯಾದವ್ರನ್ನ ಡಾಮಿನೇಟ್ ಮಾಡ್ಯಾರ. ಹೆಂಗಂದ್ರ India versus Australia T20 ಒಳಗ ಬಂದಾಗ 11 ಮ್ಯಾಚ್ ಆಸ್ಟ್ರೇಲಿಯಾದವ್ರಿಗಿದ್ರೆ 20 ಮ್ಯಾಚ್ ನಮ್ ಇಂಡಿಯಾದವ್ರಿಗಿದ್ದಾರೆ, which is very very good ಅಂತ ಹೇಳ್ಬೇಕು. ಆಸ್ಟ್ರೇಲಿಯಾ ಅಂತ ಟೀಮ್ ಎಲ್ಲ ಇಷ್ಟ ಹೈ ಇರೋದು ನಮ್ಮ India, which is very very good, super ಅಂತ ಹೇಳ್ಬೇಕು. ಅದು ಅಂದ್ರೆ ಈ ಸ್ಕೈ ಬಾಲ್ ಬಂದ ಮೇಲೆ ಬ್ಯಾರೆ ಲೆವೆಲ್ ಆಗೈತಿ ಟೀಮ್ ಇಂಡಿಯಾ ಅಂತರು. ಆದ್ರೂ ಅಭಿಷೇಕ್ ಶರ್ಮಾ ಯಾವಾಗ ಇಂಡಿಯಾ ಟೀಮ್ ಜಾಯ್ನ್ ಆದ್ರು ಆಕಿ ಕಿತ್ಕೊಂಡ್ರ ಬೇರೆ ಟೀಮ್ ಇದೆಲ್ಲ, ಒಪೋನೆಂಟ್ ಟೀಮ್ ಇದೆಲ್ಲ ಶೇಕ್ ಅಳಗಾಡ್ಲತೈತಿ. ಅಂದ್ರ ಏನ್ ಅಳಗಾಡ್ಲತ್ತ ಕೇಳ್ಕೊಳ್ರಿ, ಅವ್ರ ಗುಂಡಿಗೆನ ಅಳಗಾಡ್ಲತ್ತ, ಅಂತ ಡೇಂಜರ್ಸ್ ಬ್ಯಾಟಿಂಗ್ ಆಡ್ಲತ್ತಾರ. ಸೊ ಅದನ್ನ ಕಂಟಿನ್ಯೂ ಮಾಡ್ಲಿ ಈ ಸೀರೀಸ್ ಒಳಗೆ ನಾವ್ ಅನ್ಕೋತೀವಿ. ಇವತ್ತಿನ ವೆನ್ಯೂ ರಿಪೋರ್ಟ್ ಆಯ್ತು, ಪಿಚ್ ರಿಪೋರ್ಟ್ ಆಯ್ತು. ಇನ್ನ ವೆನ್ಯೂ ರಿಪೋರ್ಟ್, ವೆದರ್ ರಿಪೋರ್ಟ್ ಬಗ್ಗೆ ಹೇಳ್ಬೇಕಾರ, ವೆದರ್ ಏನೈತಿ, it is cool, correct ಐತಿ. ವೆದರ್ ರಿಪೋರ್ಟ್ ಯಾವ ಮಳಿ ಬಗ್ಗೆ ಏನು ಅಪ್ಡೇಟ್ ಇಲ್ಲ. ಅಷ್ಟ್ ಪಕ್ಕ ನಾನು ನೋಡಿಲ್ಲ ಕೂಡ. ಓಕೆ, ಇನ್ನ ನಾಲ್ಕನೇದು ಅದ್ ಯಾವ್ದಾರಪ್ಪ ಅದು ಪ್ಲೇಯಿಂಗ್ 11. ಪ್ಲೇಯಿಂಗ್ 11 ಹೆಂಗಿರ್ತದ ಪಟ ಪಟ ನೋಡ್ಕೊ ತಗೋಣ. ನಮ್ಮ India team playing 11 for the first T20 ಒಳಗೆ ಹೆಂಗಿರ್ತಾನ? ಓಪನಿಂಗ್ ಒಳಗ ಅಭಿಷೇಕ್ ಶರ್ಮಾ and Shubman Gill, as it is. ಮೊನ್ನೆ ಮೊನ್ನೆ ಇವರು ಓಪನ್ ಮಾಡ್ರಿ. ಇವರು ಏಷ್ಯಾ ಕಪ್ ಈಗ ಇವರು ಓಪನ್ ಮಾಡ್ತಾರ. ಮೂರನೇ ನಂಬರ್ ತಿಲಕ್ ವರ್ಮಾ, ನಾಲ್ಕನೇ ನಂಬರ್ ನಮ್ಮ ಸೂರ್ಯದಾದ, ಐದನೇ ನಂಬರ್ ಸಂಜು ಸ್ಯಾಮ್ಸನ್, ಆರನೇ ನಂಬರ್ ಅಕ್ಷರ್ ಪಟೇಲ, ಏಳನೇ ನಂಬರ್ ಶಿವಮ್ ದುಬೆ, ಎಂಟನೇ ನಂಬರ್ ನಿತೀಶ್ ಕುಮಾರ್ ರೆಡ್ಡಿ, ಒಂಬತ್ತಕ್ಕ ಅರ್ಷದೀಪ್ ಸಿಂಗು, 10ಕ್ಕೆ ವರುಣ್ ಚಕ್ರವರ್ತಿ, 11ಕ್ಕ ಜಸ್ಪ್ರೀತ್ ಬುಮ್ರಾ. ನೆಕ್ಸ್ಟ್ ಲೆವೆಲ್ ಸ್ಕ್ವಾಡ್ ಐತಿ ಇದು. ಪ್ಲೇಯಿಂಗ್ 11 ಅಂತೂ the mite ಗೋಟ್, ಬಾರಿ ಪ್ಲೇಯಿಂಗ್ 11 ಐತಿ. ಈ ಪ್ಲೇಯಿಂಗ್ 11 ಫೋನ್ ಪಕ್ಕ ಆಸ್ಟ್ರೇಲಿಯಾ ಟೀಮ್ ಸೋಲೇಬೇಕು. ಹೆವಿ ಬಾರಿ ಅಂದ್ರೆ ಬಾರಿ ಟೀಮ್ ಪ್ಲೇಯಿಂಗ್ 11 ಐತಿ. ನನ್ ಪ್ರಕಾರ ಇಲ್ಲಿ ಯಾಕೋ ನನ್ ಪ್ರಕಾರ ಸಂಜು ಸ್ಯಾಮ್ಸನ್ ಅವ್ರ ಬದ್ಲಿ ಒಂದ್ ಸ್ವಲ್ಪ ಜಿತೇಶ್ ಶರ್ಮಾ ಅವ್ರು ಟ್ರೈ ಮಾಡ್ಬೇಕು ನನ್ ಪ್ರಕಾರ ಅನ್ಸತೈತಿ. ನೋಡ್ಬೇಕ, ನಮ್ ಟೀಮ್ ಇಂಡಿಯಾ ಜಿತೇಶ್ ಶರ್ಮಾ ಅವ್ರ ಪಕ್ಕ ಆ ಕಡೆ ಹೋಗುವ ಎದಕ್ಕ ಈ ಸ್ಕ್ವಾಡ್ ನ ಇದ್ರು ಆಡ್ಸಿಲ್ಲ. ಇದ್ರೊಳಗ ಆಡ್ಸಾರ ಗೊತ್ತಿಲ್ಲ. ಏಷ್ಯಾ ಕಪ್ ಒಳಗ ಆಡ್ಸಿಲ್ಲ, ಬೈಲೆಟ್ ಸೀರೀಸ್ ಒಳಗ ಏನ್ ಆಡ್ಸಾರೋ. ಸೊ ನೋಡುವ, ಏನು ಸಿಗ್ಲಿ ನಮ್ಮ RCB ಒಂದ್ ಚಾನ್ಸ್ ಸಿಗ್ಲತ್ತ ಅಷ್ಟೇ. ಸೊ ನೋಡುವ ಏನಾಕೈತಿ. ನಿಮ್ ಪ್ರಿಡಿಕ್ಷನ್ ಏನು ಫಸ್ಟ್ T20 ಬಗ್ಗೆ ವಿಡಿಯೋ ಕಾಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಇದೊಂದು ಬ್ರಾಡ್ಕಾಸ್ಟ್ ನಿಮ್ಗೆ ಹೇಳ್ಬೇಕಾರೆ ಇದು ಸ್ಟಾರ್ ಸ್ಪೋರ್ಟ್ಸ್ ಒಳಗ ಟೆಲಿಕಾಸ್ಟ್ ಆಗೈತಿ ಹಾಟ್ಸ್ಟಾರ್ ಒಳಗ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.